ಹಾಯ್ ಸ್ನೇಹಿತರೆ, Good morning, ಎಲ್ರಿಗೂ ನಮಸ್ಕಾರ. Welcome back to my channel. ಇದು ನೋಡಿ ರಂಗೋಲಿ ಕಾಂಪಿಟೇಷನು ಎಲ್ಲಿ ಅಂದರೆ ನಮ್ಮ Belagaviಯಲ್ಲಿ ಕನ್ನಡ ಭವನದಲ್ಲಿತ್ತು. ಸೊ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಸೊ ನಾನು ಕೂಡ ಮಾಡಿದ್ದೆ. ನೋಡಿ ರಂಗೋಲಿ ಹೇಗನ್ನಿಸ್ತು ಅಂತ ತಿಳಿಸಿ. ಬಟ್ ಇಲ್ಲಿ ಒಂದು ಇದ್ದಿದ್ದು ರೂಲ್ ಅಂದರೆ ಫ್ರೀ ಹ್ಯಾಂಡ್ ಏನೂ ತೆಗೆಯೋ ಹಾಗಿಲ್ಲ. ಅದು ನಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಚುಕ್ಕಿ ಇಟ್ಟು ಮಾತ್ರ ತೆಗಿಬೇಕು ಅಂತ. ಇವಾಗ ನೆಕ್ಸ್ಟ್ ಸಂಕ್ರಾಂತಿ ಸುಗ್ಗಿ ಅಲ್ವಾ, ನೋಡಿ ಸುಗ್ಗಿ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇದು ಸರಸ್ವತಿ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅವರು. ಇದು ಬೆಳಗ್ಗೆ ನೋಡಿ 9:30ಯಿಂದ ಸ್ಟಾರ್ಟ್ ಆಗಿತ್ತು. 9:30ಯಿಂದ 11 ಗಂಟೆವರೆಗೇನೋ ಟೈಮಿಂಗ್ ಕೊಟ್ಟಿದ್ದರು. ಅಂದಕ್ಕಿಂತ ಒಂದು ಎಲ್ಲರೂ ತುಂಬ ಚೆನ್ನಾಗಿ ತೆಗೆದಿದ್ರು. ಯಾರನ್ನು ನಾವು ಇಲ್ಲಿ ಆರಿಸ್ಬೇಕು ಅಂತ ಜಡ್ಜ್ಗಳಿಗೆ ಕನ್ಫ್ಯೂಸ್ ಆಗೋಯಿತು. ಇನ್ನು ನೋಡಿ ಅಯ್ಯಪ್ಪ ಸ್ವಾಮಿ ಎಷ್ಟು ಚೆಂದ ತೆಗೆದಿದ್ದಾರೆ ಅಂತ. ಬಟ್ ಇಲ್ಲಿ ಚುಕ್ಕಿಯಿಂದ ಜಾಸ್ತಿ, ಚುಕ್ಕಿಯಿಂದ ತೆಗೆದವ್ರಿಗೆ ಮಾತ್ರ ಪ್ರೈಸ್ ಇತ್ತು. ಸೊ ನಿಮಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ತಿಳಿಸಿ ಸ್ನೇಹಿತರೆ. ನನ್ನ ಮಗ ಎಲ್ಲನೂ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದ. ನೆಕ್ಸ್ಟ್ ನೋಡಿ ಇದು ನಮ್ಮ Belagaviಯಲ್ಲಿ ಇದು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ. ಆ್ಯಕ್ಚುಲಿ ಇದು ಆಗಿ ಹೋಗಿತ್ತು, ಬಟ್ ನನಗೆ ಸ್ವಲ್ಪ ಹಾಕೋದು ಲೇಟ್ ಆಯಿತು. ಇದು ನೋಡಿ ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮಗೆ ಈ ಥರ ಜೆಲ್ಲಿ ಫಿಶ್ ಥರ ಚೆನ್ನಾಗಿ ಕಾಣಿಸಿತ್ತು ಲೈಟಿಂಗ್ ಎಲ್ಲ. ಸೊ ಇಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ಆಫೀಸ್ಗಳ ಬಗ್ಗೆ ಮಾಹಿತಿ, ಹಾಗೆ ಕೆಲವೊಂದಿಷ್ಟು ಆಕರ್ಷಣೀಯವಾಗಿ ಪ್ರಾಣಿ ಪಕ್ಷಿ ಎಲ್ಲನೂ ಲೈಟಿಂಗಲ್ಲಿ ಚೆನ್ನಾಗಿ ಮಾಡಿದರು. ಸೊ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಇಲ್ಲಿ ಎಲ್ಲನೂ ನೋಡ್ತಾಯಿದ್ರು, ಚೆನ್ನಾಗಿತ್ತು ನೋಡಿ. ಸೊ ಎಲ್ಲನೂ ಲೈಟಿಂಗಲ್ಲಿ ಕಲರ್ ಕಲರಾಗಿ ನೋಡಿ, ತುಂಬಾ ರಶ್ ಇತ್ತು. <laughs> ನಾವು ಹೋದಾಗಲೂ ಕೂಡ ಲೇಟಾಗಿ ಹೋಗಿದ್ರು ರಶ್ ಇತ್ತು ನೋಡಿ. ಸೊ ತುಂಬ ವಸ್ತುಗಳು ಕೂಡ ಮಾರೋದಕ್ಕೆ ಬಂದಿದ್ದು ಇಲ್ಲಿ. ಲೇಡೀಸ್ ಎಕ್ಸೆಸರಿ ಐಟಮ್ಸ್ ಆಗಿರ್ಬೋದು, ಹಾಗೆ ಈ ಥರ ನೋಡಿ ಕ್ಯಾಂಡೀಸು, ಆಮೇಲೆ ನಾವು ಚಿಕ್ಕವರಿದ್ದಾಗ ತೊಗೋತಿದ್ವಲ್ಲ ಪೆಪ್ಪರ್ಮೆಂಟು, ಲೆಮನ್, ಅದು ಲಿಂಬೆ ಹುಳಿ, ಅದರಲ್ಲಿ ತುಂಬಾ ವೆರೈಟಿ, ಜಿಗಳಿ, ಹಾಗೆ ಚಟ್ಪಟ, ಹುರ್ಕಡ್ಲಿ, ಆ ಥರ. ಇದು ನೋಡಿ ಒಂದು ವ್ಯೂ ಸೈಡಿಂದ. ಸೊ ಇದಾದ ನಂತರ ನೆಕ್ಸ್ಟ್ ನೋಡಿ ಇಲ್ಲಿ ನನ್ನ ಮಗ ಅದು ಸ್ಕೆರಿ ಇದು ಬರುತ್ತಲ್ಲ, ಅದು ಈ ರೀತಿ ಹಾಕಿಬಿಟ್ಟು ಅವರು ಒಳಗಾಡಿಸಿದ್ರೆ ಅದು ಘೋಸ್ಟು ಅದು ಇದು ಗೊತ್ತಾಗುತ್ತೆ. ಆಮೇಲೆ ವರ್ಲ್ಡದ್ದು ಎಲ್ಲ ಅಂದರೆ ಯಾವ ಪ್ಲೇಸು ಏನು ಅದು ಗೊತ್ತಾಗುತ್ತೆ, ಅದ್ರ ಬಗ್ಗೆ ತಿಳಿಸಿದ್ರು. ಸೊ ನಾವು ಅವನಿಗೆ ಟ್ರಯಲ್ ಮಾಡ್ದೆ, ಚೆನ್ನಾಗಿತ್ತು ನೋಡಿ ಇದು.
ಎಲ್ಲ ಥರ ತಿಂಡಿ ತಿನಿಸು ಅಂಗಡಿಗಳು ಬಂದಿದ್ದು ಸ್ನೇಹಿತರೆ ಇಲ್ಲಿ. ಹಾಗೆ ಸೀರೆ, ಆಮೇಲೆ ಸ್ವೆಟ್ ಶರ್ಟು, ಇವಾಗ ವಿಂಟರ್ ಸೀಸನ್ ಸ್ವೆಟರ್ಸು, ಈ ಥರದ್ದೆಲ್ಲ ತುಂಬ ಶಾಪ್ಸ್ ಇತ್ತು. ಸೊ ಇದು ನೋಡಿ ನೆಕ್ಸ್ಟು ಈ ಥರ ಎಲ್ಲ ಅಡ್ವೆಂಚರ್ಸು ಎಲ್ಲ ಜೀಕು ಚೆನ್ನಾಗಿತ್ತು. ನನ್ನ ಮಗ ಇದೊಂದು ಹಾಗೆ ಇನ್ನೊಂದು ಆಡ್ದ.
ನೈಟ್ ಲೈಟಿಂಗ್ ನೋಡೋಕ್ಕೆ ಚೆಂದ ನೋಡಿ, ಸಖತ್ತಾಗಿತ್ತು ಎಲ್ಲ.
ಇದು ನೋಡಿ 360 ಡಿಗ್ರಿ ರೊಟೇಟೆಡು ಎಲ್ಲ ವಿಡಿಯೋನೂ ಮಾಡುತ್ತೆ ಇದು. ಅಲ್ಲಿ 100 ರುಪೀಸ್ಗೇನೋ ಇಟ್ಟಿದ್ರು ನೋಡಿ, ಒಬ್ಬರು ಕಪಲ್ಸ್ ಮಾಡಿಸ್ತಾಯಿದ್ರು. ಸೊ ಅದು ನಮ್ಮ ಶೂಟ್ ಮಾಡುತ್ತೆ, ಹಾಗೆ ನಮ್ಮ ಸುತ್ತಮುತ್ತ ಏನಿದೆಯೋ ಅದನ್ನು ಕೂಡ ಮಾಡಿಕೊಡುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸೊ ನೋಡಿ ನಿಮಗೂ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಎಲ್ಲಿ ನೋಡಿದ್ರು ಲೈಟಿಂಗ್ ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಎಲ್ಲ ವೇಯಲ್ಲೂ. ಇದು ನೋಡಿ ಕೈಮಗ್ಗ ಮತ್ತು ಜವಳಿ ಇಲಾಖೆ. ಸೊ ಇಲ್ಲಿ ಸೀರೆ ನೇಯೋದ್ರ ಬಗ್ಗೆ, ಹಾಗೆ ರೇಷ್ಮೆ ಸೀರೆಗಳ ಬಗ್ಗೆ ಮಾಹಿತಿ, ಮೊಣಕಾಲ್ಮೂರು ಸೀರೆ, ಈ ಥರ ಪ್ರತಿಯೊಂದು ಸೀರೆ ಬಗ್ಗೆನೂ ಅಲ್ಲಿ ತಿಳಿಸಿದರು. ನೇಯುವಂಥ ಮಷಿನ್, ಟೂಲ್ಸ್, ಹಾಗೆ ಅದು ಯಾವ ರೀತಿ ಪ್ರಿಪ್ರೇಷನ್ನು ಅದೆಲ್ಲನೂ ಮಾಹಿತಿ ಕೊಟ್ಟಿದ್ರು ನೋಡಿ ಇಲ್ಲಿ ಬಟ್ಟೆಗಳ ಬಗ್ಗೆ. ಸೊ ಮಗ್ಗ, ಅದು ಫ್ಯಾಕ್ಟ್ರಿ ಪ್ರೊಡಕ್ಷನು ಪ್ರತಿಯೊಂದನ್ನು ಇಲ್ಲಿ ಪಿಕ್ಚರ್ ಹಾಗೆ ಅದು ಟಿವಿಯಲ್ಲಿ ಪ್ಲೇ ಆಗ್ತಾಯಿತ್ತು. ಆ ಥರ ಒಂದು ವಿಡಿಯೋ ಚೆನ್ನಾಗಿತ್ತು ನೋಡಿ ಇದು. ನೆಕ್ಸ್ಟ್ ನೋಡಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ, ಇಲ್ಲಿ ಎಲೆಕ್ಟ್ರಿಕ್ ಬಗ್ಗೆ ಮಾಹಿತಿ ಇತ್ತು. ಅಲ್ಲಿ ಒಂದು ಮಾಡೆಲ್ ಕೂಡ ಅವರು ತೋರಿಸಿದ್ರು.
ಫಾರ್ಮಿಂಗ್ ನೋಡಲ್ಲ, ಸೋಲಾರಿಂದ ಏನೇನು ಬೆನಿಫಿಟ್ ಮಾಡೆಲ್ ಐತ್ ನೋಡಲ್ಲ.
ಮಕ್ಕಳಿಗೆ ತುಂಬ ಉಪಯುಕ್ತ ನೋಡಿ ಸ್ನೇಹಿತರೆ, ಹೇಗೆ ಅದು ಎಲೆಕ್ಟ್ರಿಕ್ ಜನ್ರೇಟ್ ಆಗುತ್ತೆ ಅದು ಎಲ್ಲನೂ ಸೋಲಾರ್ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಚೆನ್ನಾಗಿ ಕೊಟ್ಟರು. ಗೃಹಜ್ಯೋತಿ ಸ್ಕೀಮ್ ಬಗ್ಗೆನೂ ಇತ್ತು ನೋಡಿ ಇಲ್ಲಿ.
ಅಲ್ಲಿ ನೋಡಲ್ಲ, ಮ್ಯಾಲ ಸೋಲಾರ್ ಹಾಕೊಂಡ್ರ ಹಂಗ ಮುಫ್ತ್ ಬಿಜಲಿ ಯೋಜನೆ ಬರ್ತೈತಿ. ಅಲ್ಲಿ ನೋಡುವ ಫಾರ್ಮಿಂಗ್ ಅದ ಏನೇನೋ ಭಾಳ ಮಾಡ ನೋಡಿ, ಮೀಟರ್ಗಳು ಅದ ಇದು ನೋಡ್ಬ. ಇದೆಲ್ಲ ನೀರಾವರಿ ವ್ಯವಸ್ಥೆ ನೋಡಿ.
ಸ್ಪ್ರಿಂಕ್ಲರ್ಸ್.
ಹಾ, ಸ್ಪ್ರಿಂಕಲ್ ಆಗ್ತಿಲ್ಲ ಅಲ್ಲಿ ಸೋಲಾರ್ ಕೊಟ್ರ.
ಸೊ ಹೊಲಗಳಿಗೆ ನಾವು ಯಾವ ರೀತಿ ನೀರನ್ನು ಪೈಪ್ಲೈನ್ ಮುಖಾಂತರ ಪ್ರತಿಯೊಂದರ ಮಾಹಿತಿಯೂ ನೀಡಿದರು ಇಲ್ಲಿ. ನೆಕ್ಸ್ಟ್ ನೋಡಿ, ಇದು ಸ್ಕೇರಿ ಹೌಸ್ ಅಂತ. ಸೊ ಇದು ಒಳಗಡೆ ಚೆನ್ನಾಗಿತ್ತು ನೋಡಿ. ಜೆಲ್ಲಿ ಫಿಶ್ ಥರ ಯಾವ ಥರ ಲೈಟಿಂಗ್ ಡೆಕೋರೇಷನ್ ನೋಡಿ. ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೋಡಿ. ಇದು ನೋಡಿ, ಗೃಹಲಕ್ಷ್ಮಿ ಯೋಜನೆ. ಸೊ ಇದು ನೋಡಿ, ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳ ನಿಯಮಿತ KMF Karnataka milk product, ಹಾಲು ಹಾಲಿನ ಉತ್ಪನ್ನಗಳ ಬಗ್ಗೆ ಮಾಹಿತಿ ಇತ್ತು ನೋಡಿ. ಹಾಗೆ ಅದರಲ್ಲಿ ನಮ್ಮ ಬೆಳಗಾವಿಯಲ್ಲಿರುವಂಥ ನಂದಿನಿ ಹಾಲಿನ ಡೈರಿ ಬಗ್ಗೆನೂ ಇತ್ತು. ಒಳಗಡೆ ಇರೋದೆಲ್ಲ ಚೆನ್ನಾಗಿ ಅನ್ನಿಸ್ತು ನೋಡಿ. ಸರ್ಕಾರಿ ಶಾಲೆಗಳಿರುವಂಥ ಕ್ಷೀರಭಾಗ್ಯ ಯೋಜನೆ ನೋಡಿ, ನಂದಿನಿ ಹಾಲಿನ ಅಂಗಡಿ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇದು ಸಾರಿಗೆ ಸಂಸ್ಥೆ, ಮಹಿಳೆಯರಿಗೆ ಉಚಿತ ಬಸ್ ಸಾರಿಗೆ. ಸೊ ಇದು ಬಸ್ ಥರ ಚೆನ್ನಾಗಿ ಮಾಡಿದ್ರು ನೋಡಿ.
ಮಾಡೆಲ್ ಮಾಡ್ರ ನಾವು. ಇದು ರಸಗೊಬ್ಬರ ಟ್ಯಾಂಕ್ ಇದು. ಹಾಗೆ ಮಾಡೆಲ್ ಅಷ್ಟೇ ಅದು. ಭತ್ತದ ತಳಿ ಅದಾವ ನೋಡಿ ಎಲ್ಲ. ಬಾಸುಮತಿ ಅವು. ಆ ಬ್ಲೂ ಎಲ್ಲಿ ಕಾಣಿಸ್ತದಲ್ಲ ಅದೆಲ್ಲ ವಾಟರ್ ನೋಡಕು. ಅಲ್ಲರ ಕುರಿ ಸಾಕಾಣಿಕೆ ಎಲ್ಲ ಐತೆ ನೋಡಿ. ಕಚಿ ಹೊಂಡ, ಹೊಲ ಮನೆ. ಇದು ರೇಷ್ಮೆ ಹುಳ ನೋಡಕು. ಇವು ನೋಡಪ್ಪಿ, ರೇಷ್ಮೆ ಇವು. ಇವು ರೇಷ್ಮೆ ಹುಳ ಇರ್ತಾವ ಇದ್ರೊಳಗೆ. ಅವು ರೇಷ್ಮೆ ಹುಳದವು, ರೇಷ್ಮೆ ಪ್ಯೂರ್ ರೇಷ್ಮೆ ಅದು. ಅವನ್ನ ಕಲರ್ ಮಾಡ್ತಾರ, ಕಲರ್ ಮಾಡಿ ಕಲರ್ ಕಲರ್ ಸಾಡಿ ಇದನ್ನ ಮಾಡ್ತಾರೆ. ಎಲ್ಲ ನೋಡ್ದ, ಎಲ್ಲ ರೇಷ್ಮೆ ಹುಳ ನಾವು ನೋಡಿ.
ಇಲ್ಲಿ ನೋಡಿಲ್ಲ ಹಾಕು ಅಣಬಿ. ನೋಡಿಲ್ಲ, ಅಲ್ಲಿ ನೋಡಿಲ್ಲ.
ಮಶ್ರೂಮ್ ಮಶ್ರೂಮ್ ಹಂಗೆ ಬೆಳಿತಾವ ನೋಡಿ, ಬೆಳೆಸ್ತಾರ.
ಸೊ ಇಲ್ಲೆಲ್ಲ ನೋಡಿ ಹ್ಯಾಂಡ್ಮೇಡ್ ಅಂದರೆ ಚರ್ಮದಿಂದ ತಯಾರಿಸಿದಂಥ ಬ್ಯಾಗು, ಚಪ್ಪಲ್ಸು, ಪಾಕೆಟ್ಸು ಚೆನ್ನಾಗಿತ್ತು ನೋಡಿ ಇದು.
ಇಲ್ಲಿ ಕೂಡ ಚಪ್ಪಲ್ ಮಾಡೋರು ಹಾಕಿ.
ಸೊ ಈಗ ನಮ್ಮ ಬೆಳಗಾವಿಯ ಫುಲ್ ಸಿಟಿ ಮಾಡೆಲ್ ಎಲ್ಲ ಹಾಕಿದ್ರು ನೋಡಿ.
ಕ್ರಿಕೆಟ್ ಮೈದಾನ, ಕ್ರಿಕೆಟ್ ಗ್ರೌಂಡ್ ಐತ್ಲ ನಮ್ಮ ಕಡೆ, ಅದೇ ಕ್ರಿಕೆಟ್ ಗ್ರೌಂಡ್.
ನಡಿ.
ಮೈಸೂರು ಸೋಪು, ಪೌಡರು ಮತ್ತು ಪ್ರಾಡಕ್ಟ್ಸ್ಗಳು ಇಲ್ಲಿ ನಾಲ್ವಡಿ ಕೃಷ್ಣರಾಜರ ಒಂದು ಇದು ಹಾಕಿದ್ರು. ಮೈಸೂರಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳ ಬಗ್ಗೆಯೂ ಇಲ್ಲಿ ಇತ್ತು ಸ್ನೇಹಿತರೆ. ನಾವಿಲ್ಲಿ ಉದುಬತ್ತಿ ಆಗಿರ್ಬೋದು, ಆಮೇಲೆ ಪೌಡರು, ಅದೇ ರೀತಿ ಸೋಪು, ಎಣ್ಣೆ. ನೆಕ್ಸ್ಟ್ ನೋಡಿ ಪ್ರವಾಸೋದ್ಯಮ ಇಲಾಖೆ, ರೇಣುಕಾ ಎಲ್ಲಮ್ಮ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೊರಗಡೆಯಿಂದ ಇದು. ಸೊ ಸ್ನೇಹಿತರೆ, ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಸೊ ಪ್ರತಿಯೊಂದರ ಬಗ್ಗೆಯೂ ನಾಲೆಜು ತುಂಬ ಚೆನ್ನಾಗೇ ಸಿಕ್ತು ಇಲ್ಲಿ. ಮಕ್ಕಳಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.